ಯಾನ್ ದುಂಬು ಮಾವಿರ್ರೆ ಗೊತ್ತುಂಡು ಸತ್ಯನಾರಾಯಣ ಪೂಜೆಗೆ ಶನಿ ಪೂಜೆಗೆ ಪೂರ ಪೋಂದಿತ್ತೆ ತುಳುಟೆ ಪಾತೆರ್ಗದ. ಹಾಂ ಸರಿ, ತುಳು ಫಸ್ಟ್ ತುಳು. ನಮ್ಮ ನಮ್ಮ ಆ ಜಾತಿ ಈ ಜಾತಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪೂರ ಬಕ್ಕ ಸುರು ನಮ್ಮ ತುಳುವೇರು ತುಳುನಾಡ್ದಾಗಲು ನಮ್ಮ ಅವು ಮುಖ್ಯ ನಂಗೆ ಬಾರಿ ಬರ. ತುಳುತ ನಮ್ಮ ವಾ ದೇಶಕ್ಕೆ ಬೋಂಡಲ ವಾ ಪಿದಾಯಿರು ಬೋಂಡಲ ನಮ್ಮ ತುಳುನಾಡ್ದಾಗಲೊಂದು ನಮ್ಮ ಮುಂದಾವಡು ಪನೋಡು ಫಸ್ಟ್ ನಮ್ಮ ತುಳುನಾಡು ಬೈದಿನಿ ನಂಗೆ ಹೆಮ್ಮೆ ಅವು. ಅವು ಫಸ್ಟ್ ನಮ್ಮ ಇಲ್ಲಾಡ್ ಸುರು ಫಸ್ಟ್ ತುಳು ಪಾತೆರೋಡು ಅವು ಪಾತೆರ್ನ ತುಳು ತೋಟು ತುಳು ಸಂಸ್ಕೃತಿ ಬರ್ಕೊಂಡು ಅವು ಬಾರಿ ಬೋಡಾಯಿನ ಅಂಚಿತ್ತಿ ನಾವು. ಅಂಚೆ ಶನಿ ಪೂಜೆಗೆ ಸತ್ಯಣ್ಣ ಪೂಜೆ ಪೂರ ಪೋಂದಿತ್ತೆ ಒಂಜಿ 10-12 ವರ್ಷ ದುಂಬು ಬಜಗೊಲಿಲ್ಲ ಬೈದೇನೆ. ಇಂಚೆನ ಆಶೀರ್ವಚನ ಮಲ್ಪನಾಗ ಏನ ಇಂಚೆನೆ ಬರೀಟು ಕುಲ್ಲಾದೇರು ಅಗುಲ್ಲ ಮಾತೆರೆದ ಕಡೆಯಕ್ಕೆ ಇಂಕ ಕೊರಿಯರು ಸ್ಪೀಚ್ ಮಾತೆರ್ಲ ಪಾತೆರ್ದ ಆತನೆ. ಯಾನ್ ಪಾತೆರ್ದ ಆಶೀರ್ವಚನ ಮಲ್ತೆ ತೀರ್ಥ ಜತ್ತೊಂದು ಪೋನಾಗ ಮಾತೆರ್ಲ ಲಕ್ಕಿಯರು ಒಂಜಿ ಪೊಡಿಂಜೆ ಲಕ್ಕರೆ ಬುಜ್ಜಿ ಪನ್ನಾಗ 2 ಗಂಟೆ 3 ಗಂಟೆ 6 ಇಂಚ ಕುಲ್ದು ಅರೆ ಲಕ್ಕರೆ ಬುಜ್ಜಿ ಪೀಜಿನ ಬರತ್ತಾರ ನೆಟ್. ಒಂದೊಂಜಿ ವೇದಿಕೆದ ಮಲ್ಲ ಸಮಸ್ಯೆ ದಾದ ಬಂದಾಗ ನಮ್ಮ ವೇದಿಕೆಡ್ ಪಾತೆರುವ ಬೋಡ ಏನಾತು ಜನಕ್ಲೆಗೆ ಬಂಗ ಉಂಟು ಪಾಪ ಜೋಕುಲು ಗಂಟೆ ಗಟ್ಟಲೆ ಎಕ್ಕಡ್ದಿಂಚಿ ಕುಲ್ದ ಮಾತೆರೆ ತಿನ್ನಿ ಗೆಲೆಗೆ ಅಂತ ಧನ್ಯವಾದ ಕೊರ್ಪೆ ದೇವನ್ನ ಈತು ಪೊರ್ತು ಕುಲ್ದಾರದ ನಿಗುಲಂಜಿ ಅವು ಎಂಕ್ ಮಸ್ತ್ ಖುಷಿ ಆಂಡು ಪಾಪ ಜೋಕುಲು ಏತು ಪೊರ್ತದಿಂಚಿ ಎಕ್ಕಡ್ದಿಂಚಿ ಕುಲ್ದ ಮಸ್ತ್ ಆನಂದ ಆಂಡು ಪಾತೆರ್ನ ಇಂಚಿನಂದೇ ಗೊತ್ತಾಪುಜಿ ಎಂಕ್ ಇಂಚಪ್ಪ ಮರಣ ಇಂಜಿ ದಿನ ಕಾರ್ಯಕ್ರಮ ಅಂಡು ಆ ಕಾರ್ಯಕ್ರಮದ ಈ ಒಂಜಿ ನಮ್ಮನ ಯೂಟ್ಯೂಬ್ದ ಪ್ರಶಾಂತ್ ಆಚಾರ್ಯ ಯೂಟ್ಯೂಬ್ ಪಾಡ್ದು ಒಂಜಿ 2 ಗಂಟೆ ಪೊರ್ತುಗೆ ಎಂಕ್ ಫೋನು ಸ್ವಾಮಿಲ ಇರು ಪಾತೆರ್ ದಿನ ರಾತ್ರಿ 2 ಗಂಟೆ ಇರು ಪಾತೆರ್ ದಿನ ಭಾರಿ ಶೋಕ ಆತನ ಮಾಡೋದು ಎಂಕ್ ಗಾರ್ಡನ್ ಇದ್ರೆ ಉಮೆ ಪಂಡದ ಜೈದೆ ಎಂಕ್ ಪಕ್ಕ ನಿದ್ರೆ ಅಜ್ಜಿ ಎಂಕ್ ಅಂಚ ಏನ ಪಾತೆರ್ನು ದಾದಂದ್ ಗೊತ್ತಾಪ್ ಜಾಂಡ ನಮ್ಮ ಸರ್ಟಿಫಿಕೇಟೆಡ್ ಪಾಸ್ ಆದಾಲ ಪ್ರಯೋಜನ ಅಜ್ಜಿ ನಮ್ಮ ಜೀವನೋಡು ಫಸ್ಟ್ ಫಸ್ಟ್ ಕ್ಲಾಸ್ ಬರೋಡು ಜೀವನೋಡು ರ‌್ಯಾಂಕ್ ಬರೋಡು. ಎಂಕಿ ನೀ ಒಂಜಿ ಮಸ್ತ್ ಖುಷಿ ಕೋರ್ನೆ ಅಂಚಿತ್ತಿ ನಾವು ಎನ್ನ ಅತ್ಯಂತ ಪ್ರೀತಿದ ಒಂಜಿ ವಿಷಯದಾದ ಪನ್ನಾಗ ಒಂಜಿ ಗೌರ್ಮೆಂಟ್ ಶಾಲೆ ಒರಿಪೋಡು ಅಂದ್ ಮಂಡದು ಅವು ಏನ ಗೌರ್ಮೆಂಟ್ ಸರ್ಕಾರಿ ಶಾಲೆ ಒರಿಯೋಡು ಅವು ಮಸ್ತ್ ಮುಖ್ಯವಾಯಿನ ಅಂಚಿತ್ತಿನ ಒಂಜಿ ಧ್ಯೇಯ. ಯಾನು ಅತೀ ಹೆಚ್ಚು ಪೋಪಿನಿ ಸರ್ಕಾರಿ ಶಾಲೆ ಇನಿ ಸರ್ಕಾರಿ ಶಾಲೆ ಮುಚ್ಚೊಂದು ಮರಣಿ ನಾನು ಬನ್ನಡ್ಕಡೊಂಜಿ ಶಾಲೆಗೆ ಪೋಯೆ 12 ಜೋಕುಲು ಖಾಲಿ 12 ಜೋಕುಲು ಐಕ್ ಏತ್ ಪೂರಾ ಸೌಕರ್ಯ ಪೋ ಪ್ರತಿ ಒಂಜೆಲ್ಲ ಕೊರ್ರಲ್ಲ ಅಲ್ಲ ಜನ ಇಜ್ಜೇರು ಜೋಕುಲು ಇಜ್ಜೇರು. ನಮ್ಮ ಜೋಕುಲ ಕನ್ನಡ ಮೀಡಿಯಂ ಶಾಲೆ ಗೌರ್ಮೆಂಟ್ ಶಾಲೆ ಕಡಪೂಜ ಬಹುಶಃ ಬಹುತೇಕ ಯಾನು ತೊಯ್ನೆಟ್ಟು ನಮ್ಮ ದೇಶದ ಅತ್ಯಂತ ಮಲ್ಲ ಆಸ್ತಿ ಇತ್ತಂಡು ಅವು ಗೌರ್ಮೆಂಟ್ ಶಾಲೆದ ಜೋಕುಲು.
ಏತ ಅಗಲೆಡ ಒಂಜಿ ಸ್ಟ್ರೆಂತ್, ಒಂಜಿ ಆತ್ಮಶಕ್ತಿ. ನಮ್ಮ ಸರ್ಟಿಫಿಕೇಟೆಡ್ ಪಾಸ್ ಆದಾಲ ಪ್ರಯೋಜನ ಇಜ್ಜಿ. ನಮ್ಮ ಜೀವನೋಡು ಫಸ್ಟ್ ಕ್ಲಾಸ್ ಬರೋಡು, ಜೀವನೋಡು ರ್ಯಾಂಕ್ ಬರೋಡು. ಎಂಚ ತುಲೆ ಒಂಜಿ ಬಾಲೆಗೆ ಇಂಗ್ಲೀಷ್ ಮೀಡಿಯಮ್ದ ಬಾಲೆಗೆ 92% ತಿಕ್ಕಣಿಗೆ 92. ಬರಿಟೊಂಜಿ ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆದ ಬಾಲೆಗೆ 2%. ಬೇ ಸೊನ್ಪತ್ತೆಡ್ಮದ ಏ ಬುಲ್ಪುನ್ ಎಂಕ್ ಸೊನ್ಪತ್ತೆಡ್ಮ ಏನ ರಡ್ಡು ಒಡೆ ಬೋತುನು ರಡ್ಡು ಒಡೆ ಬೋತುನು. ಎಂಕ್ ರಡ್ಡಿಜ್ಜಿ ಯಾನ್ ಬಲ್ದೆ ತೋನು ಏನ್ ಯಾನ್ ಸೈಪೇನ್. ಇಂಬೆ ಇಸನಾಡುನು ಬಲ್ಲು ನಾಡುನು ಗುವೆಲ್ ನಾಡುನು ಬರಿಟ್ ರಡ್ಡು ಮಾರ್ಕದೈ 2% ಸುರೂ ಸ ಪೋದು ದೇವಸ್ಥಾನ ಪೋದು ಅಂಗಾಯ ಮಲ್ಪಾದು ದೇವರ ರಡ್ಡಂಡಲ ಕೊರಿಯರತ್ತ ಇರು ಮನ್ ಆ ಪ್ರಸಾದನ ಪತಂಬೋದು ಮಾಸ್ಟ್ನ ಕೈತಲ್ ಪೋದು ಮಾಸ್ಟ್ರೆ ಏತೀರೆ ಕೊಂಚ ಕರುಣೆ ಯಾನ್ ಖಾಲಿ ರಿಜಿಸ್ಟರ್ ನಂಬರ್ ಬರೀತೀನಿ ಅವಕ್ಕೆ ರಡ್ಡು ಕೊಡ್ತಾರೆ ಇರು ಅನ್ನೋದು ಅಣ್ಣ. ಅರೆ ಪ್ರಸಾದ ಪುರ ಕೊರ್ದು ಇರೆಗ ಆಪುಂಡ ಎನ್ನ ಬರಿತಾಗಿ ಸೊನ್ಪತ್ತೆರ್ಮ ದಿಕ್ಕಿದಿನಿ ಗಲಾಟೆ ಮಲ್ತಂದು ಎನ್ನ ರಡ್ಡೆನ ಆಯ ಕೊರ್ಪಾರಾಗೇನ್ವಿ. ನಮ್ಮ ಸರ್ಟಿಫಿಕೇಟ್ ಫಸ್ಟ್ ಕ್ಲಾಸ್ ದಾಲ ಪ್ರಯೋಜನ ಜೀವನಡು ವರಡು ಏರು ಫಸ್ಟ್ ಕ್ಲಾಸ್ ಆತ್ಮಶಕ್ತಿ. ನಮ್ಮ ಸರ್ಟಿಫಿಕೇಟ್ ಫಸ್ಟ್ ಕ್ಲಾಸ್ ಬರ್ತದೆ ಸ್ವಲ್ಪ ತೆರ್ಮ ದೆಕ್ಕಿನಪ್ಪ ದೆತ್ತಿನ ಪಲೆ ಎಂಕ್ ಬೈಕ್ ದೆತ್ತು ಕೊರ್ಲೆ ಎಂಕ್ ಮೊಬೈಲ್ ದೆತ್ತು ಕೊರ್ಲೆ ಅಪ್ಪೆ ಅಮ್ಮ ಇಜ್ಜಾಂದಿನ వంಡೆ వెಚ್ಚ ಕೊರ್ಪಿನಿ. ರಡ್ಡು ಜೋಕುಲು ಇತ್ತೇರಿಗೆ ಒಂಜಿ ಬಾಲೆ ಬನ್ಪಿನಿ ಈ ಸೊನ್ಪತ್ತೆಡ್ಮ ದೆತ್ತನು ನಾಣದಂಡ ನಿಕ್ ಬೈಕ್ ದೆತ್ತು ಕೊರ್ಪೆನ್. ಮೇರು ಅಮ್ಮೇರು ದುಂಬೆ ಸಾಲಡುಲ್ಲೇರು 92 ಮದೆತ್ 92 ಮದೆತ್ತೆಂಬೆ ಮೇನ ಉಪದ್ರ ಎಂಕ್ ಬೈಕ್ ದೆತ್ಕೊರ್ಲೆ ಬೈಕ್ ದೆತ್ಕೊರ್ಲೆ. ಒಂಜಿ ಬಾಲೆ ಪಾಪದ ಬಾಲೆ ಕನಂತ ಇದು ರಂಚಿತಿನ ಅಪ್ಪೆ ಇಲ್ಲಡುಂಡು ಫೈಲ್ ಆಯ್ ಬೆ ತೂಪೆ ಅಪ್ಪೆ ದೂರರ್ದು ಕೊಡಪ ನೋಡು ನೀರು ಪತ್ತೊಂದು ಬರೊಂದುಲ್ಲೇರು. ಆತನಗ ಅಪ್ಪೆಡ ಪನ್ಪೆ ಇರೆಗೆ ಯಾನ್ ಏತು ಸರ್ತಿ ಪಂತೀನಿ ಯಾನ್ ಜವನೆ ಪುನಗ ಈ ನೀರ್ದೆ ಪತ್ತೊಂದು ಬರ್ಪಿನಿ ಇರೇ ಪಂಡ ಅರ್ಥ ಅಪ್ಪ ಜಂದ ಕೊಡಪ್ಪನ ಒಯ್ತಿಗೆ ತೊಂದು ಆಯ್ ಪತ್ತೊಂದು ಪೋಯೆ. ಏರು ಫಸ್ಟ್ ಕ್ಲಾಸ್ ಜೀವನೋಡು ಇಂಬೇ ಫಸ್ಟ್ ಕ್ಲಾಸ್ ಖಾಲಿ ಸರ್ಟಿಫಿಕೇಟೆಡ್ ಫಸ್ಟ್ ಕ್ಲಾಸ್ ಬತ್ತಾಲ ಪ್ರಯೋಜನ ಮಾನವೀಯತೆಡ್ ಹ್ಯುಮ್ಯಾನಿಟಿ ಅವು ಬಾರಿ ಪ್ರಾಮುಖ್ಯವಾನತ್ತು. ನಮ್ಮ ಫಸ್ಟ್ ಕ್ಲಾಸ್ ಬರ್ತದೆ ಅಪ್ಪೆಮ್ಮಗೆ ಉಪದ್ರವ ಕೊರ್ಪಿನ ಅಂಚಿತ್ತಿನ ಜೀವನ ಮನ್ಪರವಲ್ಲ. ಎಜುಕೇಷನ್ ಬನ್ನ ದಾದ ಇನಿ ಇಂಕ ಮಸ್ತ್ ಖುಷಿಯಾಯಿನಿ ಈ ಒಂಜಿ ಅಮ್ಮನ ನೆರವು. ಯಾನು ಎನ್ನ ವೈಯಕ್ತಿಕ ರೀತಿ ನೆಲೆಟ್ಟು ಯಾನು ಅವಿನಾಶ್ ಶೆಟ್ಟಿ ಧನ್ಯವಾದ ಕೊರೊಂದುಲ್ಲ ಯಾನಾರಿಗೆ ಒಂದು ಮಸ್ತ್ ಮಲ್ಲ ಬೇಲೆ, ಒಂದು ಮಸ್ತ್ ಮಲ್ಲ ಬೇಲೆ.
ಐಟಿಲ ಒಂಜಿ ಮಲ್ಲ ಕಾನ್ಸೆಪ್ಟ್ ದಾದ ಪನ್ನಾಗ ಒಂಜಿ ಗೌರ್ಮೆಂಟ್ ಶಾಲೆದ ಗೌರ್ಮೆಂಟ್ ಸ್ಕೂಲ್ದ ಜೋಕುಲೆಗ್ ಕೊರ್ಪಿನ ಅಂಚಿತ್ತಿನ ಐತ್ ಅವು ಎಂಕ್ ಮಸ್ತ್ ಖುಷಿ ಕೊರ್ನ. ಆಂಡಲ ಎಂಕಲ್ಲ ಊರ್ದ ಈ ಸತಿ ರಡ್ಡು ಜೋಕುಲೆಗ್ 5,000 ರೂಪಾಯಿ ಪ್ರೈವೇಟ್ ಶಾಲೆದ ಜೋಕುಲೆಲ್ಲ ಕೊಡ್ತೇವೆ. ಎಂಕೆನ್ನ ವೈಯಕ್ತಿಕ ಹೇಳಿ ಧನ್ಯವಾದ. ಒಂದೇನು ಕಂಟಿನ್ಯೂ ಮಲ್ಪೆ ದಯಪನ್ನಾಗ ಒಂದೊಂಜಿ ಅಮ್ಮನ ನೆರವು ನಮ್ಮ ಜೀವನೋಡು ಅತ್ಯಂತ ಬೋಡಾಯಿನಂಚಿನ ಮೂಜಿ ಮೂಜಿ ಮಾಗೆ ಒರಿ ಹಿಂದೂ ಸ ಒರಿ ಹಿಂದಿ ಸಂತೆ ಒಂಜಿ ಕರೆಡ್ ಪನ್ಪೇರು ಬಾಲ್ಯೋಡು ಬಾಲ್ಯಮೇ ಮಾ ಚಾಯಿಯೇ ಯೌವನ್ ಹೋಗಾಯ್ತು ಮಹಾತ್ಮ ಬುಡಾ ಹೋಗಾಯ್ತು ಪರಮಾತ್ಮ ಚಾಯಿಯೇ ಪನ್ಪೇರು. ನಮ್ಮ ಬಾಲ್ಯೋಡು ನಂಗೆ ಮಾ ಅಪ್ಪೆ ಬೋರ್ಡ್ ನಂಗೆ, ಯೌವನ ಬಂದಾಗ ನಂಗೆ ಮಹಾತ್ಮ ಒರಿ ಗುರು ಬೋರ್ಡ್, ವೃದ್ಧಾಪ್ಯ ಬಂದಾಗ ಪರಮಾತ್ಮ ದೇವೆರ್ ಬೋರ್ಡ್ ಒಂದು ಮನ್ಪೇರು. ಅಂಚೆ ಒಂಜಿ ಮೆರೆಗ್ ಇನಿ ಬಾಲ್ಯೋಡು ಒಂಜಿ ಎಡ್ಡೆ ಅಮ್ಮ ತಿಕ್ಕಿನೆಟ ಸಂಸ್ಕಾರ ತಿಕ್ಕಿನೆಟ್ ಒಂದು ಕೊರಿಯರ್ ಎಜುಕೇಷನ್ ನಿಗುಲ್ ಪನ್ಪ ಎಜುಕೇಷನ್ ಬನ್ನ ದಾದ ಎಜುಕೇಷನ್ ಬೇತೆ ಕ್ವಾಲಿಫಿಕೇಷನ್ ಬೇತೆ. ಎಜುಕೇಷನ್ ಬಂದಾಗ ನಮ್ಮ ಟು ಮೇಕ್ ಎ ಮ್ಯಾನ್ ಪನ್ಪೇರು, ಮ್ಯಾನ್ ಮೇಕಿಂಗ್ ಎಜುಕೇಷನ್ ಪನ್ಪೇರು ಸ್ವಾಮಿ ವಿವೇಕಾನಂದೇರು. ನಮ್ಮ ಜೀವನ ಕಟ್ಟು ನಂಚಿತ್ತಿ ನಾವು. ಅವೇ ಕ್ವಾಲಿಫಿಕೇಷನ್ ಬನ್ನ ಖಾಲಿ certificate to make a money ಇಂದ ಒಂದು ಪನ್ಪ. ಖಾಲಿ ಎಜುಕೇಷನ್ ಪನ್ನ ಅದಾದ ಎಜುಕೇಷನ್ ಕೆಲವು ವಸ್ತುಲುಂಡು. ಫಸ್ಟ್ ಏನ ಪನ್ನ ಎಜುಕೇಷನ್ ಅಕಾಡೆಮಿಕ್ ಎಜುಕೇಷನ್ ನಿಗುಲು ಶಾಲೆಡ್ ಕಲ್ಪುನಂಚಿತ್ತಿನ ಎಜುಕೇಷನ್, ಐಡ್ ಬೊಕ್ಕ ಟೆಕ್ನಿಕಲ್ ಎಜುಕೇಷನ್, ಐಡ್ ಬೊಕ್ಕ ಸೋಷಿಯಲ್ ಎಜುಕೇಷನ್, ಬೊಕ್ಕ ನಾಲ್ನೆತ್ತ ಮಸ್ತ್ ಇಂಪಾರ್ಟೆಂಟ್ ಇತ್ತಿನ ಮಾರಲ್ ಎಜುಕೇಷನ್. ನಮಕ್ಕ ನೈತಿಕವಾಗಿ ನಂಚಿತ್ತಿನ ಮಹಾತ್ಮೇರ್ನ ಪುರ ಕತೆ ಅವೇನ ಆದರ್ಶಗಳನ್ನು ಕೊನಪಿನಂಚಿತ್ತಿನ ಮಲ್ಲ ಶಿಕ್ಷಣತ್ನ ಮಾತ್ರ ಐಕ್ ಶಿಕ್ಷಣ ಅಂತ ಬಂದು ಪನ್ಪಿನಂಚಿತ್ತಿನ ಅವೇನು ಪುರ ಮಲ್ಪನ ಕೆಲಸ ಮಲ್ಪೋಡು ನಮ್ಮ. ಇನಿ ಈ ಗೌರ್ಮೆಂಟ್ ಸ್ಕೂಲ್ಡ್ ಪುರ ಮತ್ತೆ ಇತ್ತಿದ ಸ್ಕೂಲ್ಡು ಅವೇನು ಪುರ ಪನಿಯರೇಜ್ ಆಂಡ ಇನಿ ಒಂದು ದುಮ್ಮಿ ಎಂಕಲ ಎಲ್ಲಿ ಪುನಗ ಒಂಜಿ ಮಾರಲ್ ಒಂಜಿ ಪೀರಿಯಡ್ ಇತ್ತು. ಇನಿ ಆ ಮಾರಲ್ ಪೀರಿಯಡ್ ಇಜ್ಜಿ. ಇನಿ ಜೋಕ್ಲೆಗ್ ಅವು ಮೀನಿ ಪಣ್ಣು ಅಂದ್ರೆ ನಮ್ಮ head master master principal fail ಆಪೇರು ಹಾಗಾದ್ರೆ ಏನು ದೇತ ಸಸುನ ಅಲ್ಪೇರು. ಒಂದು ಭಾರಿ ಬೇಜಾರದ ವಿಷಯ. ಅವೇನು ಆಯ್ನಾತ್ ನಮ್ಮ ಇನಿ ಕೊರ್ಪಿನ ಜೋಕ್ಲೆ ಕೊರ್ಪಿನಂಚಿತ್ತಿನ ಮಲ್ಲ ಬೇಲೆ ಮಲ್ಪೋಡು. ಇನಿ ಮಸ್ತ್ ಇನಿ ನಿಗಲೆಗ್ ಎತೋ ಜನಕ್ಕೆ ನೆಟ್ಟು ಜೋಕ್ಲೆಗ್ ಒಂದು ವಿದ್ಯಾರ್ಥಿ ವೇತನ ಕೊರಿಯರ್ ಏರೇ ತಿಕ್ಕಿದುಜಿ ದಾಲ ಮಂಡೆ ವೆಚ್ಚ ಅನ್ಪೋಡ್ಚಿ ನೆಕ್ಸ್ಟ್ ಪ್ರಯತ್ನ ಬರ್ಕ ನನ ನನಾತ್ ಬರ್ಕ ಅವು ಇಂಪಾರ್ಟೆಂಟ್. ನಮರ್ದು ನಮಕ್ಕ ಪ್ರೀತಿ ವಿಶ್ವಾಸ ಬೋರ್ಡ್ ದೇಪ ಅನ್ನಾಗ ನಮ್ಮ ಬರಿತಾಗಿ ತಿಕ್ಕಿದ ನಾತ ಏನು ಎಕಡೆ ಪನ್ನೆಲ್ಲ ಕೈ 2% ಎಂಚ ಸಪೋರ್ಟ್ ಮಲ್ತೆ ಅಂಚ ಸಪೋರ್ಟ್ ಮಲ್ಪನ ಅಂಚಿನ ಮಲ್ಲಗೆ ಬೇಲೆ ಮಲ್ಪೋಡು. ಫಸ್ಟ್ಗೆ ಏನ ಪನ್ನಾಗ ನಮ ನಮನ ಸಂಸ್ಕೃತಿ ದಾದ ಪನ್ಪುಣ ನಮ ನಮನ ಧರ್ಮ ದಾದ ಪನ್ಪುಣ ಅವೇನು ತೆರಿಯುನಂಚಿತ್ತಿನ ಕೆಲಸ ಮಲ್ಪೋಡು. ನೀವು ಒಂತೆ ಅಪ್ಪೆಮ್ಮನಗಳು ಬೈದಾರ ನಿಗಲು ನಿಗುಲು ಏನ ಮನ್ಪೋಡು ಪನ್ ನಮ್ಮ ಜೋಕ್ಲೆಗ್ ನಮ್ಮ ನಮ್ಮನ ಸಂಸ್ಕೃತಿ ದಾದ ಪನ್ಪುಣ ಅವೇನು ಪನ್ಪಿನ ಮಲ್ಲ ಬೇಲೆ ಮಲ್ಪೋಡು. ಏನು ಏಪಲ್ ಒಂಜಿ ಕತೆ ಪನೊಂದುಪ್ಪೆ ಒರಿ ಕುಡ್ಲಾರ್ದು ಟ್ರೈನ್ ಪಿದಾಡಿಗೆ ಡೆಲ್ಲಿಗೆ. ಡೆಲ್ಲಿಗೆ ಪೋಡ್ನಾಗ ಅಂಬೆ ಟಿಕೆಟ್ ದೆಪ್ಪುನಾಗ ಆಯನ ಉಲಾಯಿ ಬಂಡಲ್ ಗಟ್ಲೆ ಕಾಸು ಇತ್ತನ್ಗೆ ಅವನೊಂಜಿ ಕಲ್ವೆ ತುಯ್ಯಗೆ ಒರಿ. ಆ ಕಲ್ವೆ ಲೆಕ್ಕ ಮಲ್ತೆ ಎಂಚಾಂಡಲ ಮಲ್ತದಿ ಪಿಕ್ ಪಾಕೆಟ್ ಮಲ್ಪೊಡು ಮೇನ್ ಪಂದು ಮ್ಯಾನ್ ಫಾಲೋ ಮಲ್ತೆ. ಎಂಚಿನ ಮಲ್ತನ ಪಿಕ್ ಪಾಕೆಟ್ ಮಲ್ಪರಾಜಿ ಮೇನ ದೋಸ್ತಿಗತೆ ಮಲ್ತದು ಪೋದು ಒಂಜೇ ರೂಮುಡು ಇರುವೇರ್ಲ ಜೆತ್ತೇರಿಗೆ. ಕಲ್ವೆ ಲೆಕ್ಕ ಬಾಡಿಯೇ ಇನಿ 12 ಗಂಟೆ ರಾತ್ರಿಗೆ ಮೇರೆ ಗಾಢ ನಿದ್ರೆ ಬರ್ಪುಂಡು, ನಿದ್ರೆ ಬಂದಾಗ ದುಡ್ಡು ಲೆಕ್ಕ ಒಲಿ ಬಂದು ಲೆಕ್ಕ ಬಾಡಿಯೆಗೆ. ಆತನ ಏನಾಪುಂಡು ಬಂದಾಗ ಬಯ್ಯನ ಜಪ್ಪು ನೆಡ್ದು ಮೇರ್ ಪಂಡ ಇಂಕೊಂದು ಚಾ ಬರ್ಪಿನ ಅಭ್ಯಾಸ ಒಂದು ಚಾ ಪತ ಅಲ್ಲ ಬಂದು ಪಿರ ಕಡ್ಪುಡಿಗೆ 10 ರೂಪಾಯಿ ಕೊಡೋದು. ಅದ ಪೋನಾಗ ಪಿದಾಯಿ ದಾದನ ಅಂತ ಮಲ್ತೇರು ಮೇ ಬತ್ತೆ ಚಾ ಬರ್ತೇರು ಒಟ್ಟುಗು ಜೆತ್ತೇರು. 12 ಗಂಟೆ ರಾತ್ರಿ ಕಲ್ವೆ ಲಕ್ಕಿಯೇ ಲಕ್ಕದು ಬ್ಯಾಗ್ ಪೆಟ್ಟಿಗೆ ಚೀಲಾವು ಓಲ್ನಾಡ್ನಲ್ಲ ಕಾಸುಜ್ಜಿ. ಮಂಡೆ ಹೆಚ್ಚಾಂಡು ಕೋಡೆ ಇತ್ತುಂಡು ಇತ್ತೆ ಇಜ್ಜಿ ದಾದ ಪಣದ ಮಂಡೆ ವೆಚ್ಚಾಪುಣು ಬ್ಯಾಗ್ ಮಾ ತೂಕ ಎಲ್ಲ ತೂಕ ಪಂದ ಕಾಂಡೆ ಬನ್ನಾಗ ಕಾಂಡೆದ ಚಾಕನ್ಲ ಬಂದು ಕಡಪುಡಿಯೇರು ಕಡಪುಡ್ನಾಗ ಮೇರ್ ದುಡ್ಡುಗೆ ಅಂತೊಂದುಲ್ಲೇರಿಗೆ ಮೇಕೆಂಡೆಗೆ ಕೋಡೆ ಇತ್ತುಜಿ ಇತ್ತೆ ದುಡ್ಡುಗೆ ಎನ್ಪುಯೇರು ದಾದ ಪಂಡ ತೂಕ ಇನಿ ಬಯ್ಯನಗ ಗ್ಯಾರಂಟಿ ಲಕ್ಕ ಅವಡು ಪಂದು ತೂನಗ ಬಯ್ಯನಗ ಮೇರು ಕೂಡ ಅಂಚೆನೆ ಪಂಡರಿಗೆ ಚಾಕನಲ್ಲ ಪೋಲ ಪಂಡದು. ಅದಾಗ ದಾದನ ಮಂತೇರು ಮೇ ಬತ್ತೆ 12 ಗಂಟೆ ರಾತ್ರಿಗೆ ಲಕ್ಕಿಯೇ ಏನ ಮಲ್ತನಲ್ಲ ದುಡ್ಡು ಇಜ್ಜಿ ಮೇಡ ಮಂಡೆ ವೆಚ್ಚಾಂಡು ಮನದಾನಿ ಕಾಣೆ ಮೇರೆ ದುಡ್ಡು ಲೆಕ್ಕ ಅಲ್ಪೇರು. 10 16 ದಿನ ಇಂಚೆನೆ ಆನಗ ಈ ಕಲ್ವೆ ಯಾರಿಗೆ ಅಡ್ಡ ಬುರಿಯೆಗೆ ಯಾನೇ ಮಲ್ಲ ಕಲ್ವೆ ಮಾರ್ಯಾರೆ ಈರು ಎನರ್ದು ಮಲ್ಲ ಕಲ್ವೆ ಈರು ಎಂಕ್ ಒಂಜಿ ಉಪಕಾರ ಮಲ್ಪ್ಲೆ ಯಾನ್ ಈರೇನು ಮಸ್ತ್ ದಿನೊಡ್ದು ಇಂಚಿ ಫಾಲೋ ಮಲ್ತೆ ದುಡ್ಡು ಲಕ್ಕ ಅವಡು ಪಂಡದು ಎಂಕ್ ದುಡ್ಡು ಬರ್ಚಿ ಮಾರ ದುಡ್ಡು ನೊಂಜಿ ಓಲ್ ತೆಂಗಾಯ್ ದೀತಾರ್ ಪನ್ಲೆ ಬಂಡೆಗೆ. ಆತನ ಗಾರ್ ಪಂಡೇರಿಗೆ ದುಡ್ಡು ದಾದ ಮಲ್ತೊಂದು ಹಿಂಗೆ ಸುರುವೆ ಗೊತ್ತಿತ್ತು ನೀ ಕಲ್ವೆ ಪಂಡದು ಯಾನೈಕ್ ನಿನ್ನ ಚಾಕನ್ರೆ ಪಿದಾಯ ಕಡಪುನ್ನಾಗ ಆ ದುಡ್ಡನ್ನು ಪೂರ ನಿನ್ನ ಬ್ಯಾಗ್ದಲ್ಲ ದೀತೆ ಕಾಂಡೆ ಬೊಲ್ಪುಗೆ ಲಕ್ಕನಾಗ ನಿನ್ನ ಬ್ಯಾಗ್ ಇರ್ದೈತಿ ಎನ್ನ ಬ್ಯಾಗ್ ದೀತೆ ಮೇ ಪೂರಾ ಬ್ಯಾಗ್ ಚೆಕ್ ಮಲ್ದೆ ಮೇನ ಬ್ಯಾಗ್ ಚೆಕ್ ಮಲ್ದಿಜಿ ನಮ್ಮ ಸುರುಟು ನಮ್ಮ ನಮ ನಮನ ಬ್ಯಾಗ್ ಅವೇನೇ ಭಗವದ್ಗೀತೆ ಪಂಡ್ರೆ ಶ್ರೇಯಾನ್ ಸ್ವಧರ್ಮೋ ವಿವಿಗುಣ ಪರಧರ್ಮ ಸ್ವನುಷ್ಠಿತ ಸ್ವಧರ್ಮೇ ನಿಧನಂ ಶ್ರೇಯ ಅಂದ್ ಗೀತೆ ಪನ್ಪುಣ್. It is good to die in your own dharma ಅಂತ ಬಂದು ಗೀತೆ ಪನ್ಪು ನಿನ್ನ ನಿನ್ನ ಧರ್ಮದ ಬಗ್ಗೆ ತೆರಿಲ್ಲ ಅಂತ ಪನ್ಪಿನ ಪಾತೆರನ್ನು ಪಂತನ ಅಂಚ ಮಾತೆರ್ಲ ಕಾಂಡೆ ಒಂತೆ ಬೇಗ ಲಕ್ಕಲೆ ಒಂತೆ ಜಪಾನುಷ್ಠಾನ ಮಲ್ಪ್ಲೆ ಒಂತೆ ಯೋಗ ಎಕ್ಸಸೈಸ್ ಮಲ್ಪ್ಲೆ ಎನರ್ಜೆಟಿಕ್ ಆದುಪ್ಪುಲೆ ಪಾಸಿಟಿವ್ ಥಾಟ್ ದೇತೊನ್ಲೆ ಪಾಸಿಟಿವ್ ತುಲೆ. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದು ಸರ್ತಿ ಫಾರಿನ್ಗೆ ಪೋನಾಗ ಆರ್ನ ಎತೋ ಜನ ಪನೊಂದು ಮಕ್ಕರ್ ಮಂತು ಅಂತೀರಿಗೆ ಈರು ಈತಿಯಲ್ಲಿಯ ಕುದ್ಯ ಉಲ್ಲಾರು ಇರೆಗೆ ಪಿದಾಯಿಡು ಪೂರ ತೂನಾಗ ನಾಚಿಗೆ ಪೂಜ ಇರೆಗೆ ಪನ್ನಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಂಡೇರಿಗೆ ಏತೇ ಮಲ್ಲ ಜನ ಅವಡು ಆಯ್ಯನಡ ಬಗ್ಗದ ಪಾತೇರಡ ಆಪುಂಡು ಬಂಡೇರಿಗೆ. ಅಂಚ ಒಂದು ಪಾಸಿಟಿವ್ ನಮ್ಮ ಪಾಸಿಟಿವ್ ಥಾಟ್ ಮಲ್ಪನ ಅಂಚಿತ್ತಿನ ಅವೇನು ಇಂಪಾರ್ಟೆಂಟ್. ಮಸ್ತ್ ಏತೋ ಸಮಾಜೋಡು ತೊಂದರೆಲು ಬರ್ಪ ಮಸ್ತ್ ಕಿರಿಕಿರಿಲು ಬರ್ಪ. ಸಂತ ಏಕನಾಥೆರೆ ಗೊರಿ ನೂತ್ತೆಡ್ಮ ಸರ್ತಿ ಉಬ್ಬಿವೆ ನೂತ್ತೆಡ್ಮ ಸರ್ತಿ ಉಬ್ಬಿವೆ. ಸಂತ ಏಕನಾಥೆರ ನೂತ್ತೆಡ್ಮನೆ ಸರ್ತಿ ಉಬ್ಬಿನಾಗ ಸಂತ ಏಕನಾಥೆರಡ ಕೇನುವೆ ನೂತ್ತೆಡ್ಮ ಸರ್ತಿ ಉಬ್ಬಿಯ ಮಾರರ ಇರೆಗ್ ಕೋಪನೇ ಬರ್ಪು ಜಾಪನ್ನಾಗ ಸಂತ ಏಕನಾಥೆರ್ ಪನ್ಪೇರು ಇನಿಮಾರ ಆಷಾಢ ಶುದ್ಧ ಏಕಾದಶಿ ಈ ನೂತೆಡ್ಮ ಸರ್ತಿ ಉಬ್ಬಿನೆಡ್ದ ಹತ್ರ ನೂತೆಡ್ಮ ಸರ್ತಿ ಹೆಂಗೆ ಗಂಗಾ ನದಿದ ಸ್ಥಾನ ದಿಕ್ಕಂಡು ಈ ಮಲ್ಲ ಗುರು ಎಂಕ್ ಅಂತ ಬನ್ನಕಾರಣ ಕಾರ್ದಡಿ ಕುರೆ ಪೇಷನ್ಸ್ ನಾವು ತಾಳ್ಮೆ ಬೋಡು. ತಾಳುವಿಕೆಗಿಂತ ಅನ್ಯ ತಪವಿಲ್ಲ. Those who won't practice patience in life, they're the patient of life ಅಂತ. ನಮ್ಮ ಪೇಷನ್ಸ್ ಬೋರ್ಡು, ತಾಳ್ಮೆ ಬೋರ್ಡು. ಅಂಚಿತ್ತಿನ ತಾಳ್ಮೆ ಪುರ ಗೆತ್ತೊನ್ಲೆ. ಯಾನ್ನಿಗಲ್ಲ ಈತು ಜೋಕುಳ್ಳೆ ಕಡೆಯತ್ತೊಂಜಿ ಪಾತೆರ ಪನ್ಪಿನಿ ಈನ ಬನ್ನಾಗ ಏತೇ ಕಷ್ಟ ಬರಡು ಎಂಚಿನನೇ ಬರಡು ಎನ್ನ ಜೀವನದ ಅಕೇರಿ ಮುಟ್ಟ ಯಾನು ಜೀವದೆತ್ತೋನು ಆತ್ಮಹತ್ಯೆ ಮಲ್ಪುಜಿನ್ ಪನ್ಪಿನೊಂಜಿ ಸಂಕಲ್ಪ ಮಲ್ಪಲೆ. ದಯಪನ್ನ ನಿಗಲೆಗ್ ಮಸ್ತ್ ಅಪ್ಪೆಮ್ಮೆ ಮಸ್ತ್ ಬಂಗ ಬತ್ತು ಪೇರು ಕಡೆತ ಕುಡೊಂಜಿ ಎಂಚಿನ ಬನ್ನ ನಿಗುಲು ಮಸ್ತ್ ನಾನು ಹೈಸ್ಕೂಲ್ಗೆ ಪುರಪೋ ಹೈಸ್ಕೂಲ್ ಕಾಲೇಜಿಗೆ ಪೋಪಾರು. ನನೊಂಜಿ ಸಮಸ್ಯೆ ದಾದಪನ ಇನಿ ಡ್ರಗ್ಸ್ ಬೊಕ್ಕ ಗಾಂಜಾ. ಇನಿ ಜೋಕುಲು ಇತತಿಯಲ್ಲೆಲ್ಲ ಜೋಕುಲು ಡ್ರಗ್ಸ್ ಗಾಂಜಾದ ಪಿರವು ಪೋಂದಿಲ್ಲ, ಸಿಗರೇಟ್ ಒಯ್ಪುನು ಗಂಗರ ಪರ್ಪಿನಿ ಅವೇನ್ ಪೂರ ಬುರ್ದು ಡ್ರಗ್ಸ್ ಮುಕ್ತ ಗಾಂಜಾ ಮುಕ್ತ ಒಂಜಿ ಸಮಾಜ ಸೃಷ್ಟಿ ಮಲ್ಪರ್ನಿಗಳು ಪ್ರೇರಣೆ ಮಲ್ಪಲೆ ಪಾಣದು ಈ ಒಂಜಿ ವೈಯಕ್ತಿಕ ನೆಲೆಟ್ಟೆಯನ್ನ ಒಂಜಿ ಅವಿನಾಶ್ ಶೆಟ್ಟಿ and team whole team ನಾನು ಅಭಿನಂದನೆ ಕೊರ್ಪೆ. ಈ ಒಂಜಿ ಉಂದೇನು ಕಂಟಿನ್ಯೂ ಮಲ್ಪ್ಲೆ ದೇವರಿಗೆ ಎಡ್ಡೆ ಮನ್ಪಡು ಐಡ್ಲ ಮಸ್ತ್ MC ಮಲ್ಪಡು. ರಾಜೇಂದ್ರ ಭಟ್ರು ಏನೊಂಜಿ 10-20 ವರ್ಷದ ನಾನು ಕಾರ್ಯಕ್ರಮ ಎತ್ತಿತ್ತೇರು ಅರೆಗ್ಲ ಎನ್ನ ಎಡ್ಡೆ ಪಾತೇರುವೇರು ಆರ್ನ ಮಸ್ತ್ ಸ್ಪೀಚ್ ವೈರಲ್ ಆವೊಂದುಂಡು. ವೇದಿಕೆಡ್ ಕ್ರಿಯೇಟಿವ್ ಕಾಲೇಜ್ ಅನ್ ಮರಣಿ ತುಯ್ಯ ಏತು ಜನ ಜೋಕ್ಲೆ ಗೊಂಜಿ ಎಜುಕೇಷನ್ ಚ ಈಗ ಮಸ್ತ್ ಆನಂದ ಆಗ್ಬಿಡು. ಈರ್ನ ಶಾಲೆಲ ಇಂಚೆನೆ ಅಭಿವೃದ್ಧಿ ಆವಡು. ನಾನು ಖಾಲಿ ಶಾಲೆದ ಒಟ್ಟಿಗೂ ಯಾನ್ ಎಕಡೆ ಪನ್ಲೆಕ moral education it's very important. Moral education ದಾಯ ಪನ್ನಾಗ ಜೋಕ್ಲೇನ್ ತೂನಾಗನೆ ಎಂಕಲ್ಲ ಬಜಗೋಲಿದ ಗೌರ್ಮೆಂಟ್ ಶಾಲೆ ಇರ್ದು ಬೈದಿನಿ, ಕ್ರಿಯೇಟಿವ್ ಶಾಲೆ ಇರ್ದು ಬೈದಿನಿ ಅಂತ ಬಂದು ಜೋಕ್ಲೇನ್ ತೂನಾ ಗೊತ್ತಾವಡ ಆ ಶಿಸ್ತುಡು ಅಂಚಿತಿನ ಎಜುಕೇಷನ್ಗಳೇನ ಮಸ್ತ್ ಮೋಕೆದ ಪ್ರಮಲುಲ್ಲೇರು ಮಹಾವೀರುಲ್ಲೇರು ಸತೀಶರು ಮಸ್ತ್ ಜನ ಮಾತ ಮಾಸ್ನಗಳು ಪೂರ ಓ ನಿಗಲ್ ಮಾತ ಖುಷಿ ಟುಪ್ಪುಲೆ ಜೋಕುಲ್ ದಾಲ ಮಂಡವೆಚ್ಚವನ್ ಪೋರ್ಚಿ ಪಾಸಿಟಿವ್ ಕನೆಕ್ಟ್ ಆಲೆ ಏತೋ ಸಮಾಜರು ನೆಗೆಟಿವ್ ಬರ್ಪುಂಡು ಅವೇನ್ ಪೂರ ಬುಡ್ದು positive how you think that you will be ಪಂಡದ ಪನ್ಪೆ. ನಮ್ಮ ಎಂಚ ಆಲೋಚನೆ ಮಲ್ಪ ಅಂಚೆ ನಮ್ಮ ಆಪ ಅಂತ ಪನ್ಪೇರು. ಎನ್ನ ಅತ್ಯಂತ ಮೋಕೆದ ಪ್ರಶಾಂತ್ ಉಲ್ಲೇರು ಲೈವ್ ಅಂತಂದುಲ್ಲೇರು ಎಂಕ ವೀಡಿಯೋ ಪುರ ಗೊತ್ತ ಬಹುಶಃ ಕಾರ್ಕಳದ ಸಂಸ್ಕೃತಿ ಸಂಸ್ಕಾರನು ಬಡವರಿಗೆ ಪೂರ ಅವೇನು ಪೂರ ಮಾತ ಕಡೆಗೆಲ್ಲ ಒಂಜಿ ಮೀಡಿಯಾದ ಪಾಡ್ದು ಮಸ್ತ್ ಜನಕ್ಕೆ ಸಪೋರ್ಟ್ ಆಪಿನಂಚಿತ್ತಿನ ಪ್ರಶಾಂತ್ ಉಲ್ಲೇರು ರಾಮು ಉಲ್ಲೇರು ಮಸ್ತ್ ಮಸ್ತ್ ಜನ ನಿಗಲ್ ಪೂರ ಬೋಡಾಯ್ನಾಗಲಿ ಎಂಕಂಚ ನಿಗಲೆ ಮಾತೆರೆಗಳ ಎಡ್ಡೆ ಆವಡು ಖುಷಿ ರೇಷ್ಮಾ ಉಲ್ಲೇರು ಎನ್ನಂಕಲ್ಲ ಒಂಜಿ ಕಡೆ ಕಾರ್ಯಕ್ರಮಡು MC ಮಂತಿತ್ತೇರು ಆರ್ಲ ಮಾತೆರ್ಲ ನಿಗಲ್ ನಮ್ಮಗಲು ದೇವರ ಎಡ್ಡೆ ಮನ್ಪಾಡ್ ನಿಗಲೆ ಪಂದೇನ ಪಾತೆರ್ನ ಕೃಷ್ಣ ಅರ್ಪಣ ಅಲ್ಪ ಕೃಷ್ಣ ಅರ್ಪಣ.